ನಮಸ್ಕಾರ ಸಾವ್ಕಾರ ಮಂದಿಗ. ನಮಸ್ಕಾರ ನಮಸ್ಕಾರ. Like done. Hi M H, ಊಟ ಆತಾ ಇಲ್ಲ ನಿಮ್ಮದು? ಪ್ರದೀಪ್ ಅವರೇ, ಊಟ ಮಾಡಿರಿ? ನಂದು ಊಟ ಲೈವ್ ಆದ್ಮ್ಯಾಗ ರೀ ಸರ. ಹಾಯ್ ಅಣ್ಣ, ನಮಸ್ಕಾರ ನಮಸ್ಕಾರ ವಿದ್ಯಾ ಅವರೇ. ಎಂತ ಸ್ಟಾರ್ಟ್ ಮಾಡಿ ಸ್ಟಾಪ್ ಮಾಡಿದ್ರಿ? ನೆಟ್ವರ್ಕ್ ಇಶ್ಯೂಸ್ ಆಯ್ತು ಅದು. ಊಟ ಆಯಿತು, ಓಕೆ ಓಕೆ. ನಂದು ರಾತ್ರಿ ಹತ್ತರಿಂದ ಬೆಳಗ್ಗೆ ಒಂಬತ್ತರವರೆಗೆ ಉಪವಾಸ. ಹೌದಾ, ನಮ್ಮದು ಹಾಗೇನೆ. ಹುಲಿ ಬರಲೇ ಇಲ್ಲ ಲೈವ್ಗೆ. ಈಗ ನೋಡಿ ಬಂದಿದೆ ಹುಲಿಯಲ್ಲಿ. ಹುಲಿ ಬಂದಿದೆ, ಹೌದೌದು, ಹುಲಿ ಬಂದಿದೆ, ಹುಲಿ ಬಂದಿದೆ, ಕಾಡು ಬಂದಿದೆ. ಸೊ ಕಾಡಿನಲ್ಲಿ ಹುಲಿ ಬಂದಿದೆ. ಹುಲಿ ಇಲ್ಲ ಅಂದರೆ ಕಳೆನೇ ಇಲ್ಲ. ಹೌದೌದು. ರಾಯಪ್ಪ ಬ್ರದರ್, ಒಂದು ಪ್ರಶ್ನೆ ಕೇಳಿ ಸರ್, ಕೇಳಿ ಸರ್. ಇವತ್ತು I D ತೋರಿಸ್ತಾ ಇದೆ. ಹೌದು, ನಿನ್ನೆ ಮೊನ್ನೆನೂ ಐ ಡಿನೇ ತೋರಿಸ್ತಿತ್ತು. ಊಟ ಆಯಿತಾ ಬ್ರದರ್ಸ್? ನೋಡಿ ಎಲ್ಲರದು ಊಟ ಆಯ್ತಾ ಹೇಳಿ ಅಪ್ಪ. ವಿದ್ ಹುಲಿ ಕೇಳ್ತಾ ಇದೆ. ತಿನ್ನೋಕೆ ಅಂತ ತಗೊಂಡು ಬರ್ತೀವಿ, ಆದರೂ ತಿನ್ನಲ್ಲ, ಏನು? ತಿನ್ನೋಕೆ ಅಂತ ತಗೊಂಡು ಬರ್ತೀವಿ, ಆದರೂ ತಿನ್ನಲ್ಲ, ಏನು? ಊಟ ಆಯಿತು ವಿದ್ಯಾ ಸಿಸ್ಟರ್. ತಿನ್ನೋಕೆ ಅಂತ ತಗೊಂಡು ಬರ್ತೀವಿ, ಆದರೂ ತಿನ್ನಲ್ಲ. ತಿನ್ನೋಕೆ ಅಂತ ತಗೊಂಡು ಬರ್ತೀವಿ, ಆದರೂ ತಿನ್ನಲ್ಲ. ಎಮ್ ಎಚ್ ಏನ್ರಿ ಇದು? ತಿನ್ನೋಕೆ ಹೇಳಿ ತರ್ತಾರಂತೆ, ಆದರೂ ತಿನ್ನಲ್ವಂತೆ. Like done. ನಮಸ್ಕಾರ ಗಣೇಶ್ ಅವರೇ.
ಹಾಯ್. ನೋಡಿ, ಯಾರ್ಯಾರು ಗಣೇಶ ನೀವು ಇಲ್ಲಿ ಆಲ್ಮೋಸ್ಟ್ ಎಲ್ಲರ ಜೊತೆ ಕನೆಕ್ಟ್ ಆಗಿದ್ದೀರಿ ಅನ್ಸ್ಕೊತೆ ನೋಡಿ. ಹಳ್ಳಿ ಹುಡುಗಿ ವಿದ್ಯಾ ಅಂತ ಇದ್ದಾರೆ, ಅವ್ರ ಜೊತೆ ಕನೆಕ್ಟ್ ಆಗಿಲ್ಲ ಅಂದ್ರೆ ಕನೆಕ್ಟ್ ಆಗಿ. ನಮಸ್ತೆ ನಮಸ್ತೆ ಗಣೇಶ್ ನಾಯ್ಕ ಅವರೇ. ಪ್ರದೀಪ್ ಅವ್ರ ಜೊತೆ ಮತ್ತು ಎಮ್ ಎಚ್ ಅವ್ರ ಜೊತೆ ಆಗಿರ್ಬೇಕು ಅನ್ಕೋತೀನಿ ನೀವು. ಉತ್ತರ ಹೇಳಿ. ತಿನ್ನೋಕ್ಕೆ ಅಂತ ತಗೊಂಡು ಬರ್ತೀವಿ ಆದರೂ ತಿನ್ನಲ್ಲ. ತಿನ್ನೋಕ್ಕೆ ಅಂತ ತಗೊಬರ್ತೀವಿ ಆದರೂ ತಿನ್ನಲ್ಲ. ಏನಪ್ಪ ಗೊತ್ತಾಗ್ತಿಲ್ವೇ? ದುಡ್ಡು. ಉತ್ತರ ಹೇಳಿದವರಿಗೆ ಬಿರಿಯಾನಿ ಊಟ. ಹ್ಞೂ, ಕರೆಕ್ಟ್. ಉತ್ತರ ಹೇಳಿದವರಿಗೆ ಬಿರಿಯಾನಿ ಊಟ. ಏನು ಒಳ್ಳೆ ಗೊತ್ತಾಗ್ತಿಲ್ವೇ? ಬಿರಿಯಾನಿ ಯೋಗ ಇಲ್ಲ ಬಿಡಿ. ಎಮ್ ಎಚ್ ಅವರೇ, ನಿಮ್ಗೇನಾದ್ರು ಗೊತ್ತಿದ್ರು ನೋಡಿ ಯೋಚನೆ ಮಾಡಿ. ತಿನ್ನೋಕ್ಕೆ ಹೇಳ್ತರ್ತಾರಂತೆ, ತಿನ್ನಲ್ವಂತೆ. ತಿನ್ನೋಕೆ ಹೇಳಿ ಏನು ತರ್ತೀವಿ? ಯಾವುದೋ ಉತ್ತರ ಕನ್ನಡ ಭಾಷೆದು, ಉತ್ತರ ಕರ್ನಾಟಕದ ಭಾಷೆದು ವರ್ಲ್ಡ್ ಇರಬೇಕದು. ತಿಂಡಿನ? ಓಕೆ, ನನಗೆ ಬಿರಿಯಾನಿ ಬೇಡ. ತಪ್ಪು. ತಿನ್ನೋಕ್ಕೆ ಅಂತ ತರ್ತೀವಿ ಆದರೆ ತಿನ್ನಲ್ಲ. ಸರ್ ಗೊತ್ತಾಗ್ತಿಲ್ಲ ಪ್ರದೀಪ್ ಅವರೇ, ನೀವೇ ಹೇಳಬೇಕಷ್ಟೇ. ಹೇಳಿ ಹೇಳಿ ಪ್ರದೀಪ್ ಅವರೇ. ಟೀಚರ್ ಬಂದರೆ ಹೇಳ್ಬೋದು. ಓಕೆ ಓಕೆ, ಸುತ್ತಿಗೆ ತಗೊಂಡು ಎರಡು ಬಾರಿ ಗುದ್ದಿದ್ದೇನೆ. ಓಕೆ. ಟೀಚರು ಉಪನ್ಯಾಸಕರ ಅಡ್ರೆಸ್ಸೇ ಇಲ್ಲಪ್ಪ. ಮೋಸ್ಟ್ಲಿ ಎಲ್ಲ ಬ್ಯುಸಿ ಇರಬೇಕು. ನಾಳೆದು ಕ್ವಶನ್ ಪೇಪರ್ ರೆಡಿ ಮಾಡ್ತಾ ಇರಬೇಕು. ನಾಳೆ ಏನು ಸಬ್ಜೆಕ್ಟು ಪ್ರದೀಪ್? ಟಾಪಿಕ್ ಏನು ನಾಳೆ?
ಕರ್ನಾಟಕ ಇತಿಹಾಸ. ಹ್ಞೂ ಎಮ್ ಎಚ್ ನಾವು ಬೇರೆ ಎಲ್ಲರೂ ಒಂದು ಲೈವ್ ಮಾಡೋಣ ಎಮ್ ಎಚ್. ಇದು ಯಾವುದು ನಮ್ಗೆ ಅರ್ಥ ಆಗೋದಲ್ಲ ಬಿಡಿ, ಅಲ್ವಾ? ಈ ಇತಿಹಾಸ ಪತಿಹಾಸ ತಗೊಂಡು ನಾವು ಏನು ಮಾಡೋದು, ನಮ್ಗೆ ಯಾವುದೂ ಬರೋದಿಲ್ಲ ಅದು. ಅವೇನಿದ್ರು ನಮ್ಮ ಪ್ರದೀಪ್ ಬೈಗೆನೇ ಕರೆಕ್ಟ್ ಅದು, ಹೀರೋಗೆ. ಇವತ್ತು ಪ್ರದೀಪಣ್ಣ ಕಾಲ್ ಮಾಡಿದ್ರು. ಹೌದಾ? ಸೂಪರ್ ಅಲ್ಲ ಮತ್ತೆ. ನನಗೂ ಮಾಡಿದ್ರು ಇವತ್ತು. ನಾನು ಬೆಳಗ್ಗೆ ಮಾಡಿದೆ, ನಿಮ್ಮದು ಲೈನೇ ಸಿಕ್ಕಲಿಲ್ಲ. ನೀವು ನಂಗೆ ಮೆಸೇಜ್ ಹಾಕಿದ್ರಲ್ಲ, ಅದಾದಮೇಲೆ ಸ್ವಲ್ಪ ಹೊತ್ತಿಗೆ ಮಾಡಿದ್ದೆ, ಕನೆಕ್ಟ್ ಆಗಲಿಲ್ಲ ನಿಮ್ಮ ಲೈನು. ಖಗೋಳಶಾಸ್ತ್ರ ಹೇಳಿದ್ದೆ, ಜಾಸ್ತಿ ಜನ ಬರಲ್ಲ ಅಂದರು, ಮತ್ತೆ ವಿಷಯ ಚೇಂಜ್ ಮಾಡಿದೆ. ಓಕೆ ಓಕೆ, ತೊಂದರೆ ಇಲ್ಲ ಬಿಡಿ, ಯಾವುದೋ ಒಂದು ಟಾಪಿಕ್ ಬಂದರೆ ಆಯಿತು. ನಾ ಕಾಲ್ ಮಾಡಿದ್ನ ಎಮ್ ಎಚ್? ಒಂದು ನಿಮಿಷ. ಕೇಳಿಸ್ತಾ ಇದೆಯಾ ನನ್ನ ಮಾತು? ಬಟ್ ಯಾವುದು ಟೆಕ್ಸ್ಟ್ಗಳು ಕಾಣಿಸ್ತಿಲ್ಲ. ಒಂದು ನಿಮಿಷ. ಛೇ.